ಅಯ್ಯಪ್ಪ, ಸಾಕಾತ್ ನಂಗ. ಆಕಿ ಮನಿ ಸುತ್ತ ಮುತ್ತದ ಗಟ್ರದೆಲ್ಲ ಬಳಸ್ಕೊಂಡ್ಬಿಟ್ಲು ನನ್ನ ಕೈಲೆ. ಹುಷಾರಾಗಿರವಾ, ಹುಷಾರಾಗಿರು. ನಾಳೆ ಆದ್ರೂ ಅಪ್ಪಿ ತಪ್ಪಿ ಆಕಿ ಮನಿ ಮುಂದೆ ಕಸ ಹಾಕ್ಬೇಡ, ಯಾಕಂದ್ರ ಮದುವೆ ಆದ್ರೆ ನೀ ಇಲ್ಲೇ ಇರ್ಬೇಕಾಗತ್ತಲ್ ಮತ್ತೆ.
ಏನಾತವ, ಎದಕ್ಕೆ ಎಲ್ಲ ಹಿಂಗೆ ನಿಂತೀರಿ?
ಏನಿಲ್ಲ ಏನಿಲ್ಲ. ನೀ ಯಾಕೆ ದಿಶ್ಲುಗು? ಏನಾತ? ಇವತ್ ಕೆಲ್ಸಕ್ಕೆ ಹೋಗಲ್ಲ ಅಂದಿದ್ದಿ?
ನಾ ಮಲಗ್ಬೇಕಂದ್ರೂ ಹೋಗ್ಯಾಳಲ್ಲ ಆಕಿ. ನನ್ನ ಹಿಂತ ಅನ್ಸ್ಕೊಂಡಾಕಿ. ಆಕಿ ನೆಮ್ಮದಾಗಿ ನನ್ನನ್ನು ಮಲಗಕ್ಕೂ ಬಿಡ್ತಿಲ್ಲ. ನಾನು ನಿನ್ನೆ ಬಿಟ್ಟು ಬಂದೀನಿ. ಈಗಾಗ್ಲೇ ಮುಂಜಾನೆ ಒಂದು 20 ಸರಿ ಫೋನ್ ಮಾಡ್ಯಾಳಂಗ.
ಹೌದಾ? ಯಾಕಂತ ಎದಕ್ ಫೋನ್ ಮಾಡಿದ್ಲಂತ ಕೇಳ್ಬೇಕು, ಸರ್ರಿ ಕೇಳ್ಬೇಕು. ಇಷ್ಟು ಮುಂಜಾನೆ ಎದಕ್ ಫೋನ್ ಮಾಡತ್ತಿ ಅಂತಂದ?
ಏ, ಆಕಿ ಜೊತೆಗೆ ಯಾರು ಮಾತಾಡ್ತಾರೆ ಮುಂಜಾನೆ ಎದ್ದು? ನನಗೇನು ಅವಶ್ಯಕತೆ ಇಲ್ಲ. ನಾನು ಆಫೀಸ್ಗೆ ಹೋಗ್ಬೇಕಂತ ನಿರ್ಧಾರ ಮಾಡೀನಿ. ಇನ್ನೇನು ಎದ್ದ ಬಿಟ್ಟಿನಲ್ಲ, ನೋಡೋಣ ಮತ್ತೆ ಯಾವಾಗ ರಜೆ ಹಾಕ್ತೀನಿ.
ಮಾವ, ಮತ್ತೆ ಯಾವಾಗಾರ ಯಾಕೆ ಹಾಕ್ತಿ? ಇವತ್ತ ರಜೆ ಹಾಕ್ಬಿಡು. ನಾನು ನೀನು ಆರಾಮಾಗಿ ಎಲ್ಲರೂ ಸುತ್ತಾಡ್ಕೊಂಡು ಬರೋಣಂತ, ಹೊರಗಡೆ ಊಟ ಮಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡಕ್ ನಮ್ಮಿಬ್ರಿಗೂ ಟೈಮ್ ಸಿಗತ್ ಮಾವ.
ನೋಡು ಮೋನಿಕಾ, ಬೇಜಾರಾಗಬೇಡ. ನನ್ನೊಂದು ಸ್ವಲ್ಪ ಕೆಲಸ ಐತಿ. ಹಂಗೆ ಆಫೀಸಿಂದನೂ ಫೋನ್ ಬಂದಿತ್ತಲ್ಲ, ಅದಕ್ಕೆ ರಜೆ ತಗೊಳ್ಳೋ ಪ್ರಯತ್ನ ಮಾಡಲಿಲ್ಲ. ಮತ್ತೆ ಯಾವಾಗಾರ ಹೋಗೋಣಂತ. ಹ್ಞೂ ಅವ ನಂಗೆ ನಾಷ್ಟ ಮಾಡಿಬಿಟ್ರಿ, ನಾ ಹೋಗ್ತೀನಿ.
ಒಂದ್ ನಿಮಿಷ ಇರು, ಹೋಗುವಂತೆ ಅಂತ. ಮೊದ್ಲು ನೀನ್ ಹೆಂಡತಿಗೆ ಫೋನ್ ಮಾಡಿ ಎದಕ್ಕೆ ಸರಿ ಫೋನ್ ಮಾಡ್ಯಾಳ ಅನ್ನೋದು ಕೇಳು. ನೀನು ಫೋನ್ ಎತ್ತಿಲ್ಲ ಅಂದಾಗ ಆಕಿ ಹಂಗ ದಗ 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 ಅವ್ರ ಅಣ್ಣನಾರ ಅವ್ರ ಅಪ್ಪನಾರ ಕರ್ಕೊಂಡ್ ಬಂದ್ಬಿಡ್ತಾಳ. ಅದಕ್ಕೆ ಹೇಳಕತ್ತೀನಿ.
ಹಾಂ ಸರಿ ಅವ್ವ, ಆಯಿತು, ಕೇಳ್ತೀನಿ. ನೀ ಹೇಳೋದು ನಿಜ. ನಾ ಒಂದು ವಾರ ಇರು ಅಂದೀನಿ.
ಏನು, ಒಂದ್ ವಾರ ಇರಂದ್ಯಾ? ಅಲ್ಲಲ್ಲೋ, ಒಂದ್ ವಾರ ಹಾಕಿದ್ರ ಊಟದ ಹೆಂಗ್ಲೋ ನಮ್ಗ?
ಅವ್ವ, ಒಂದು ವಾರ ಹೆಂಗಾರ ಅಡ್ಜಸ್ಟ್ ಮಾಡ್ಕೊರ್ಬೆ.
ಏ, ನನಗಾಗಲ್ಲಪ್ಪ, ನನಗಾಗಲ್ಲ. ನಾ ಹೇಳ್ತೀನಿ ನೋಡು, ನಾನು ಭಾಳ ಅಂದ್ರೆ ಭಾಳ ಕೆಲಸದವು. ನೀ ಸುಮ್ಮನೆ ನನ್ನ ಜೀವ ತಿನ್ಬೇಡ. ಕರ್ಸ್ಬಿಡು ನೀನು ಹೆಂಡ್ತಿನ ಒಂದ್ ವಾರ ಅಂತ. ಏನ್ ಒಂದ್ 2-3 ದಿನ ಬಿಟ್ಟು ಕರ್ಸ್ಬಿಡು, ಅಷ್ಟು ಮಾಡು.
ನೀವು ಮನ್ಯಾಗಿನ ಕೆಲಸ ಸಂಬಂಧ ಆಕಿನ ಕರ್ಸೋ ಪ್ರಯತ್ನ ಅಂತೂ ಮಾಡಬೇಡ್ರಿ. ನಾನಂತೂ ಯಾವ್ದ ಕಾರಣಕ್ಕೂ ಆಕಿನ ಕರ್ಸಲ್ಲ. ಏನು, ನಾ ಫೋನ್ ಮಾಡಿ ಕೇಳ್ತೀನಿ, ಆಕಿಗೆ ಹೇಳ್ತೀನಿ. ಇವತ್ತು ನಾಳೆ ಏನರ ಇನ್ ಕೇಸ್ ಆಕಿ ಬರ್ತೀನಿ ಅಂದ್ರೆ ನಾ ಇನ್ನೊಂದು ನಾಲ್ಕೈದು ದಿನ ಬರಬೇಡ ಅಂತ ಹೇಳ್ತೀನಿ. ಸುಮ್ಮನೆ ನೀವು ಹಿಂಗೆ ಮಾಡೋದಕ್ಕನ ಆಕೆ ಅಂತ ಪರಿ ನಾನಿಲ್ದ ಏನು ಈ ಮನ್ಯಾಗ ಒಂದು ಕಡ್ಡಿನೂ ಒಳಗಾಡಲ್ಲ ಅನ್ನಂಗೆ ಆಕಿಗೆ ಅಷ್ಟಕ್ಕೊಂದು ಕೊಬ್ಬು. ಏನು ಬೇಕಾಗಿಲ್ಲ, ನೀವು ಮಾಡ್ಕೊಳ್ರಿ ಮನ್ಯಾಗಿನ ಕೆಲಸನ.
ಅತ್ತಿ, ಏನಿದು ಹಿಂಗೆ ಹೇಳಿ ಹೋಗ್ತಾನಲ್ಲ? ಮತ್ ನನ್ ಮದುವೆ ಆಗದೆ ಯಾವಾಗ? ಮುಂದೆ ಕೆಲಸ ಹೆಂಗ? ನೀನು ಸಮಾಧಾನವಾಗಿರು. ಏನು, ನಾನದೇನಿಲ್ಲ, ನಾನು ನೋಡ್ಕೋತೀನಿ. ನಾನು ಆಡ ನಾಟಕಕ್ಕ ನನ್ನ ಮಗ ನನ್ನ ಮಾತು ಕೇಳಬೇಕು. ಏನು, ಇಷ್ಟು ವರ್ಷನ ಕೇಳ್ಯಾನ, ಇನ್ನು ಮುಂದೆ ಕೇಳಲ್ಲ ನಮ್ಮ ಮೋನಿಕಾ? ಕೇಳೇ ಕೇಳ್ತಾನೆ. ನಾ ಮಾಡೇ ಮಾಡ್ತೀನಿ ಹಂಗ. ನೀ ಯಾಕೆ ತಲೆ ಕೆಡ್ಸ್ಕೊತಿ? ಈಗೇನ್ ಅವನ ಜೊತೆ ನೀನು ಹೋಗ್ಬೇಕಲ್ಲ ಸುತ್ತಾಕ, ಹಿಂಗತ ಬಟ್ಟೆ ಹಾಕೊಂಡ್ರೆ ಅದು ಕರ್ಕೊಂಡು ಹೋಗುದಿಲ್ಲ. ಚಂದಾಗ ಯಾವ್ದಾರ ಒಂದು ಚೂಡಿದಾರ ಗಿಡಿದಾರ ಹಾಕೊಂಡು, ಇಲ್ಲ ಸೀರೆ ಗೀರಿ ಉಟ್ಕೊಂಡು ರೆಡಿ ಆಗ. ನಾನೆಲ್ಲ ವ್ಯವಸ್ಥೆ ಮಾಡ್ತೀನಿ. ಖರೆ ಹೇಳಕತ್ತೀಯಾ?
ಸಾಮಾನ್ಯ ಅತ್ತೆ ಅನ್ಕೋಬೇಡ ನೀನು. ಏನ ಈಗಿನ ಕಾಲದ 2025 ಅಲ್ಲಲ್ಲಲ್ಲಲ್ಲಲ್ಲ, 2026 ಅತ್ತಿ ನಾನು. ನೀ ಹೋಗು, ಜಳಕ ಮಾಡಿ ತಯಾರಾಗ್ ಬಾ, ನಾ ಹೇಳ್ತೀನಿ ಎಲ್ಲ. ಸರಿ ಅತ್ತಿಯರ, ನಾನಂತೂ ಹೊಕ್ಕಿನ್ರಿ, ನಂಗಂತೂ ಆಗೋದಿಲ್ಲ, ಆಫೀಸಿಗೆ ಹೊಕ್ಕಿನಿ. ಈತೇನ್ರಿ ಆರಾಮಾಗಿ ಆಕಿನ್ನ ಅಲ್ಲಿ ಇರಕ್ ಬಿಟ್ಬಿಡ್ತಾನಂತ, ಹೆಂಗ್ರಿ ಹಿಂಗಾದ್ರ? ನೀ ಸುಮ್ಮನಿರು ಸುಮಾ, ನಾ ಎಲ್ಲ ಮಾಡ್ತೀನಿ. 4 ದಿನ ನಮ್ಮ ಮೋನಿಕನ್ ಜೊತೆ ಸುತ್ತಾಡ್ಲಿ, ಆಕಿ ಜೊತೆ ಚಂದಾಗಿ ಜಾಲಿಯಾಗಿರ್ಲಿ. ಆಮೇಲೆ ಅದನ್ನ ತರ್ಸನ, ಕರ್ಸನ ಆಕಿನ್ನ ಕರೆಸಿ ಇನ್ನೊಂದಿಷ್ಟು ದಿನ ಈಕಿನ್ನ ಊರಿಗೆ ಕಳ್ಸನ. ಆಮೇಲೆ ಇವಾಗ ಒಪ್ಕೊಂಡ್ಮೇಲೆ ಆಕಿನ ಕರೆಸಿ ಉಂಗು ಆಕಿಗೆ ಮದುವೆ ಮಾಡೋಣ. ಏನಿಲ್ಲ, ಎಲ್ಲಾನು ನಾವು ಅನ್ಕೊಂಡಂಗ ಆಗತ್ತ. ಆಮೇಲೆ ಬೇಕಾದ್ರೆ ಯಾರನ್ನಾರ ಒಬ್ಬಾಕಿನ ಕೆಲಸದಾಕಿ ತಗೊಂಡ್ರ ಆತ. ಏನ್ರಿ ಕೆಲಸದಾಕಿನ? ಆತು. ಈ ಸರಿ ಕೆಲಸದಕ್ಕಿನ್ ತಗೊಂಡ್ರ ಒಂದ್ 65 ವರ್ಷದ ಮುದುಕಿ ತಗೋರಿ, ಇಲ್ಲ 70 ವರ್ಷದಕ್ಕಿದ್ದ ತಗೋರಿ. ಯಾವ್ದಾರ ಮಿಡಲ್ ಏಜು ಇಲ್ಲ ಹರಿಯದಾರ ತಗೊಂಡ್ರ ನಿಮ್ ದೊಡ್ಡ ಮಗಂದೊಂದು ಕಾಟನ. ಯವ್ವ, ಹಂಗಂತನ ಅಲ್ಲ ಕೆಲಸಕ್ಕಿನ್ ಬಿಡಿಸಿದ್ದೀಗ ನಾವು. ಒಬ್ಬ ಮಗ ಹಂಗ, ಒಬ್ಬ ಮಗ ಹಿಂಗ, ನಂದೊಂದು ಜೀವನ. ಇಷ್ಟೆಲ್ಲ ಆಸ್ತಿ ಅಂತಸ್ತು ಇದ್ರೂ ನಮ್ಗೇನು ಪುಣ್ಯ ಇಲ್ಲ. ಏನ್ ಮಾಡ್ಬೇಕು? ಏನು ಮಾಡಂಗಿಲ್ಲ. ವಾಷಿಂಗ್ ಮಿಷಿನ್ ಐತಾ, ನೀನು ನೀ ಹಾಕೇತಿ ಬಟ್ಟಿನ, ಆಮೇಲೆ ಆಕೆಗೆ ಹಾಕೋತಾಳ ಮೋನಿಕಾ. ಇನ್ನೇನು ನಿಮ್ಮಿಬ್ಬರದು ಜಗಳ? ಮುಸ್ರಿ ಅಂತರೂ ನೀ ತಿಂದಿದ್ ನೀನು, ಅಡಿಗೆ ಮಾಡಿದ್ ನೀ ತಿಕ್ಕೆ, ನೀ ತಿಂದಿದ್ ನೀ ತಿಕ್ಕೆ, ಆಕೆ ಅಡಿಗೆ ಮಾಡಿ ಆಕೆ ತಿಂದಿದ್ ಆಕೆ ತಿಕ್ಕೆ ಅಂತಾಳ. ಬೇಡ ಆತ, ಹೊರಗಿದ್ದ ತರಿಸ್ರಿ, ನನಗೂ ಕೊಡ್ರಿ, ತಿನ್ರಿ ಅಷ್ಟ. ನೀ ಅಡಿಗೆ ಮಾಡಿದ್ರೆ ನೀ ಕೊಡ್ತಿದ್ದಿ, ಆಕೆ ಅಡಿಗೆ ಮಾಡಿದ್ರೆ ನನಗೆ ಆಕೆ ಕೊಡ್ತಾಳ. ನಂದಂತೂ ಚಿಂತೆನೇ ಇಲ್ಲ, ಸಿಂಪಲ್. ಹೋಗು ಹೋಗು, ಕೆಲ್ಸಕ್ಕೆ ಹೋಗು.
ಹೆಂಗೂ ಆಫೀಸ್ ರಜೆ ಹಾಕಿನಿ, ಮನೆಗೆ ಆಫೀಸಿಗೆ ಹೋಗ್ತೀನಿ ಅಂತ ಹೇಳಿನಿ. ಹೆಂಗಾರ ಮಾಡಿ ನನ್ನ ಹುಡುಗಿ ಕನ್ವಿನ್ಸ್ ಮಾಡಿ ಆಕಿ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ. ಫೋನ್ ಮಾಡ್ತೀನಿ. ಮೊನ್ನೆ ಸಿಟ್ಟು ಮಾಡ್ಕೊಂಡು ಹೋಗ್ಯಾಳ, ಈಗಾರ ಕನ್ವಿನ್ಸ್ ಆಗ್ತಾಳನ ನೋಡ್ತೀನಿ.
ಹಲೋ.
ಹಾಂ, ಮೊನ್ನೆ ಸಿಟ್ಟು ಮಾಡ್ಕೊಂಡಿದ್ದಕ್ಕೆ ಇವತ್ತು ಫೋನ ತೆಗಿತೇ ಇಲ್ಲ ಅನ್ಕೊಂಡಿದ್ದೆ, ಪುಣ್ಯ ತೆಗ್ದಲ್ಲ. ಸರಿ ಬಾ, ನೀನು ಮೀಟ್ ಆಗಬೇಕು. ಇವತ್ತು ಆಫೀಸ್ ರಜೆ ಹಾಕಿನಿ, ನೀ ಬಂದ್ಬಿಡು ಮೊದಲು.
ನಾ ಅವತ್ತ ಹೇಳಿನಲ್ಲ, ಇನ್ನು ನಾನು ನಿನ್ನ ಯಾವ್ದ ಕಾರಣಕ್ಕೂ ಯಾವ್ದ ಕಾರಣಕ್ಕೂ ನಿನ್ನ ಮಾತನ್ನೇ ನಾ ಸಿಕ್ಕಾಕಳಲ್ಲ, ನಾನು ಬರಲ್ಲ ಅಷ್ಟ. ನನಗೆ ಖರೇನ ನಂಗೆ ಮದ್ವೆ ಮಾಡಕತ್ತಾರ, ನಾ ಮದುವೆ ಆಗ್ಬೇಕಂತ ಅನ್ಕೊಂಡಿನಿ. ಇವತ್ತು ನನ್ನ ನೋಡಕ್ ಹುಡುಗ ಬರಕತ್ತಾನ, ನಾನು ಯಾವ್ದ ಕಾರಣಕ್ಕೂ ಬರಲ್ಲ.
ಏ ಏ ಏ, ಏನು ಹೇಳಕತ್ತಿ ನೀನು ದೇವಿಕಾ?
ನೀ ಏನು ಕೇಳಿಸ್ಕೊಂಡಲ್ಲ ಅದನ್ನ ಹೇಳಕತ್ತೀನಿ. ನಾನಂತರೂ ನಮ್ಮ ಮನ್ಯಾಗ ಮದುವೆ ಆಗ್ತೀನಿ ಅಂತ ಒಪ್ಪಿಗೆ ಕೊಟ್ಟಿನಿ. ನನ್ನನ್ನು ಹುಡುಗ ನೋಡಕ್ ಬರಕತ್ತಾನ. ದಯವಿಟ್ಟು ನೀ ನನ್ನನ್ನು ಮರ್ತ್ಬಿಡು. ಇನ್ಮ್ಯಾಗ ಈ ನಂಬರು ಇರಲ್ಲ ಆನೊಳಗ. ನೀನು ಯಾವುದೇ ಸಾಧನೆನೂ ಮಾಡಕ್ ಹೋಗ್ಬೇಡ. ನೀನು ಮದುವೆ ಆಗೈತಿ, ಆರಾಮಾಗಿರು, ನೀನು ಲೈಫ್ನ ಎಂಜಾಯ್ ಮಾಡ್ಕೊಂಡು. ಅದು ಬಿಟ್ಟು ಪದೇ ಪದೇ ನನಗೆ ಯಾಕೆ ಫೋನ್ ಮಾಡ್ತೀನಿ? ಇಲ್ಲ, ನನ್ನನ್ನು ಮದುವೆ ಆಗು, ಅದನ್ನು ಮಾಡಲ್ಲ. ಇತ್ಲ ಕಡೆ ನೀನು ಹೆಂಡತಿನೂ ಬಿಡಕ್ ತಯಾರಿಲ್ಲ, ಇತ್ಲ ಕಡೆ ನನ್ನನ್ನು ಬಿಡಕ್ ತಯಾರಿಲ್ಲ. ಅಯ್ಯೋ, ಬಾಯ್.
ದೇವಿಕಾ, ದೇವಿಕಾ, ಇಟ್ಟ ಬಿಟ್ಲಲ್ಲ.
ಅಲ್ಲ, ನಾನು ಇಷ್ಟು ಮಾತಾಡಕತ್ತೀನಿ, ಮಾತಾಡೋ ಪ್ರಯತ್ನ ಮಾಡಿದ್ರು ನನಗೇನು ರೆಸ್ಪಾನ್ಸ್ ಮಾಡ್ದಂಗೆ ಕಟ್ ಮಾಡ್ತಾಳಲ್ಲ. ಮಾಡ್ತೀನಿ ಈಕಿಗೆ. ಅದು ಹೆಂಗೆ ನೀನು ಬ್ಯಾರೆದವನ್ನ ಮದುವೆಯಾಗಿ ಆರಾಮಾಗಿರ್ತೀಯ ನಾನು ನೋಡ್ತೀನಿ, ನಾನು ನೋಡ್ತೀನಿ. ಬರ್ತೀನಿ ನಿಮ್ಮ ಮನೆ ಹತ್ರ, ಈಗ ಬರ್ತೀನಿ. ಅದು ಏನು ಹೇಳ್ತೀಯ ನೀನ ಹೇಳ. ನಾನಂತೂ ಯಾವ್ದೇ ಕಾರಣಕ್ಕೂ ನಿನ್ನ ಮದುವೆ ಆಗಕ್ಕೆ ಬಿಡೋದಿಲ್ಲ. ನಾನು ಏನು ಕಡಿಮೆ ಮಾಡಿದ್ದೀನಿ ಈಕಿಗೆ? ಹಾ, ಏನಂತ ಅದನ್ನ ಕೊಡ್ಸೀನಿ. ಬೇಕಂದಾಗ ಆಕಿ ಜೊತೆಗೆ ಯಾವಾಗಂತಾಳ ಅವಾಗಿರ್ತೀನಿ. ಆಕಿನ ಪ್ರೀತಿ ಮಾಡಿದಷ್ಟು ಬೇರೆ ಯಾರನ್ನೂ ಪ್ರೀತಿ ಮಾಡಲ್ಲ. ನಮ್ಮ ಅವ್ವನ್ನೂ ಅಷ್ಟು ಪ್ರೀತಿ ಮಾಡಲ್ಲ ನಾನು. ಅಂಥದ್ರಾಗ ಮಾಡ್ತೀನಿ ಈಕಿಗೆ. ಬರ್ತೀನಿ, ನಿನ್ನ ಮನೆ ಮುಂದೆ ಬರ್ತೀನಿ. ನನ್ನ ಬ್ಯಾಡ ಅಂತ ಹೇಳಿ ಮದುವೆ ಆಗ್ತೀಯಾ? ನಿನಗೇನು? ಬರ್ತೀನಿ ಇವತ್ತು. ಏನು ಕೊಳ್ಳಿಗೆ ತಾಳಿ ಕಟ್ಟಿ ಮಗ್ಳು ಹೆಂಡ್ತಿ ಅಂತ ಇರಿಸ್ಕೊಂಡು ಓಡಾಡಿದ್ರಷ್ಟೇ ಹೆಂಡ್ತೇನ? ದೇವಿಕಾ, ಅವ್ವ, ನಂದೊಂದಿಷ್ಟು ಕೆಲಸ ಐತಿ, ನಾನೊಂದು ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ. ನಾನು ವಾಪಸ್ ಬರಲ್ಲ, ಹಂಗೆ ಆಫೀಸಿಗೆ ಹೋಗ್ತೀನಿ. ಅಲ್ಲೇ ಎಲ್ಲಾರ ಹೋಟ್ಲ್ದಾಗ ನಾಷ್ಟ ಮಾಡ್ತೀನಿ.
ಅಲ್ಲ, ಎಲ್ಲಿ ಹೊಂಟಿದಿ? ಒಂದ್ ನಿಮಿಷ ತಡ್ಕೋ.
ಅವ್ವ, ನಾ ಹೇಳಕತ್ತೀನಿ, ನನ್ನ ಪೇಷನ್ಸ್ ಟೆಸ್ಟ್ ಮಾಡ್ಬೇಡ. ಮೊದ್ಲ ನನಗೆ ಸಿಟ್ಟು ಬಂದೈತಿ, ನಂದೇನ ಬೇರೆ ಪರ್ಸ್ನಲ್ ಕೆಲಸ ಐತಿ, ನಾನು ಹೊಂಟೀನಿ. ನೀನೇನ್ರ ಅಡ್ಡ ಹಾಕಿದಿ ಅಂದ್ರೆ ಇವತ್ತು ನಾ ತಾಯಿ ಏನಾದ್ರು ನೋಡೋದಿಲ್ಲ, ಮತ್ತೆ ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ, ತಡಿಬೇಡ ನನ್ನ.
ಏನ್ಲ ಇದು ರಾಜು? ಆ? ಏನ್ ನಿನ್ ಮಾತು?
ಅವ್ವ, ನಿನ್ನ ಡ್ರಾಮಾನೆಲ್ಲ ನಂಗೆ ಕೇಳಕ್ಕಾಗಲ್ಲ. ನಂದು ಲೈಫ್ ಅಂಡ್ ಡೆತ್ ಪ್ರಶ್ನೆ ಇದು. ಜೀವ ತಿನ್ಬೇಡ ಅಂತ ಹೇಳಕತ್ತೀನಿ. ಅದೇನೇ ಇದ್ರೂ ಸಂಜೆ ಮುಂದೆ ಬಂದು ಮಾತಾಡ್ತೀನಿ, ಮಾತಾಡ್ತೀನಿ ಆತಾ? ಈಗ ನನ್ನನ್ನು ಹೋಗಾಕ್ ಬಿಡು.
ಆತು, ಈಗ ನೀನ್ ಹೋಗಕ್ ಬಿಡ್ಬೇಕಲ್ಲ, ಬಿಡ್ತೀನಿ. ಆದ್ರೆ ನನ್ನೊಂದ್ ಮಾತು ನಡೆಸ್ಕೊಡ್ತೀನಿ ಅಂತ ನೀ ಮಾತು ಕೊಟ್ಟ ಮುಂದಕ್ಕೆ ಹೋಗ್ಬೇಕು. ಇಲ್ಲ ಅಂದ್ರೆ ನೀ ಮುಂದಕ್ಕೆ ಹೋಗು, ನಾ ಹಿಂದಿಲ್ಲಿ ಹೆಣ ಆಗಿ ಬಿದ್ದು ಬಿಡ್ತೀನಿ. ನೋಡ್ಬೇಕಾರ, ನಾನ್ ನಿಮ್ಮವ್ವ ಅದೀನಿ. ನಿನ್ಕಿಂತ ಸಿಟ್ಟು ನನಗೂ ಐತಿ.
ಅವ್ವಾ ಅವ್ವಾ, ಡ್ರಾಮಾ ಮಾಡಬೇಡ ಬೇ.
ಆತಾಳಪ್ಪ, ನಾ ಡ್ರಾಮಾ ಮಾಡ್ತೀನಿ, ನೀ ಮುಂದಕ್ಕೆ ಹೋಗು, ಹೋಗು, ಹೇಳ್ತೀನಿ.
ವಾ, ಆತು, ಇವತ್ತೊಂದಿನ ನನ್ ಬಿಟ್ಬಿಡು. ನಂದೊಂಚೂರು ಕಷ್ಟ ಐತಿ, ಅದನ್ನ ಮುಗಿಸ್ಕೊಂಡ್ ಬರ್ತೀನಿ. ಬಂದ ಮ್ಯಾಗ ನಾಳೆ ನೀ ಏನು ಹೇಳಿದ್ರು ಕೇಳ್ತೀನಿ, ಏನು ಮಾಡಂದ್ರು ಮಾಡ್ತೀನಿ ಆತಾ? ನಾಳೆನೂ ಆಫೀಸರ್ ಜಾಕಿ ನೀ ಹೇಳಿದ್ದೆಲ್ಲ ಮಾಡ್ತೀನಿ. ಈಗ ನನ್ನ ಹೋಗಕ್ ಬಿಟ್ಬಿಡು, ಡ್ರಾಮಾ ಮಾಡಬೇಡ, ನಾ ಬರ್ತೀನಿ.
ಅತ್ತಿಯರ, ನೀವ್ ಇವತ್ತ ಕಳಿಸ್ತೀನಂದ್ರಿ? ಇವತ್ತ ನಾಳೆ ಆಕಿನ್ನೂ ಬರಕ್ ನಾಲ್ಕೈದು ದಿನ ಐತೋದಿಲ್ಲ. ಯಾಕೆ ಪೇಚಾಡ್ತೀನಿ ನೀನು? ಆರಾಮಾಗಿ ನಾಳೆ ಹೋಗಂತೆ ಅಂತ ಈಗ ಹೆಂಗೂ ಮಾತು ಕೊಟ್ಟನಲ್ಲ, ನಾಳೆ ಅದು ಇದು ಅಂದ್ರೆ ನಾನು ಕೇಳಲ್ಲ. ಸುಮ್ಮನೆ ಹೋಗೋಗ್ ಒಳಗ. ನಾನು ನಿನಗೆ ತಯಾರಾಗಂದೆ, ನೀ ತಯಾರಾಗಿ ಬರತ್ಲೆ ಅವನ ತಯಾರಾಗಿ ಹೊರಗೆ ಹೋದ. ನೀನೇನು ಚಮಕ್ಕಿಲ್ ಬಿಡು ನೀನು. ಹಿಂಗ ಬಾಯನ್ನ ಮಾತು ಬಾಯಾಗ ಬರಂಗಿಲ್ಲ, ತಯಾರಾಗಿ ಕಣ್ ಮುಂದೆ ಬರೋದು ಬಿಟ್ಟಾಳ. ಇನ್ನ ನಿಂತಾಳ ಇದ್ ಬನೀನ್ ಹಾಕ್ಯಂಡು. ನನ್ನ ಮಗ್ಗ ಹಿಂಗ್ ಬನೀನೆಲ್ಲ ಹಾಕ್ಯಂಡು ನಿಂತ್ಕೊಂಡ್ರೆ ಇಷ್ಟ ಆಗುದಿಲ್ಲ. ಹೋಗು, ಚಂದಾಗ ಡ್ರೆಸ್ ಮಾಡ್ಕೆ. ಏನದು ಒಂದು ಹಾಕ್ಯಂಡು ನಿಂತು ಬಿಡ್ತೀಯ. ನೀವ ಹೇಳಿದ್ರಲ್ರಿ ತಳಕು ಬಳಕು ತೋರ್ಸು ಅಂತೇಳಿ. ಅದನ್ನ ತೋರ್ಸು ಮುಂದಾಗ ತೋರ್ಸು, ಎಲ್ಲಾರು ಇದ್ದಾಗಲ್ಲ. ನೀನು ಏನ್ ಅನ್ಕೋಬಾರ್ದವ. ಹೋಗೋಗು, ನೀವಿಬ್ಬರ ಇದ್ದಾಗ ತಳಕು ಬಳಕು ತೋರ್ಸ್ಬೇಕು. ಏನ ಬುದ್ಧಿಲ್ಲ ಸುಡ್ಗಾಡಿಲ್ಲ, ಹೋಗೋಗು.